ಹರ್ ಘರ್ ತಿರಂಗಾ ಅಭಿಯಾನ ಅಂಗವಾಗಿ ಕರ್ನಾಟಕ ಅಂಚೆ ವೃತ್ತದಿಂದ ಬೆಂಗಳೂರಿನಲ್ಲಿಂದು ಆಯೋಜಿಸಲಾಗಿದ್ದ ಅಂಚೆ ಪಾರಂಪರಿಕ ನಡಿಗೆಗೆ ಮುಖ್ಯ post master general S Rajendra Kumar ಚಾಲನೆ ನೀಡಿದರು. ವಸಂತನಗರದ ಮೇಲ್ ಮೋಟಾರ್ ಸರ್ವಿಸ್ ಕಚೇರಿಯಿಂದ ಆರಂಭವಾದ ನಡಿಗೆ ಜಿಪಿಒ ಮೂಲಕ ಸಾಗಿ ಸಂದೇಶ್ ಮ್ಯೂಸಿಯಂ ಅಂಚೆ ಕಚೇರಿಯಲ್ಲಿ ಮುಕ್ತಾಯವಾಯಿತು. ಅಂಚೆ ಕಚೇರಿ ಸಿಬ್ಬಂದಿ, ಅಧಿಕಾರಿಗಳು ನಡಿಗೆಯಲ್ಲಿ ಪಾಲ್ಗೊಂಡು ತ್ರಿವರ್ಣ ಧ್ವಜದ ಮಹತ್ವ ಕುರಿತು ಜನರಲ್ಲಿ ಅರಿವು ಮೂಡಿಸಿದರು. ದೂರದರ್ಶನದೊಂದಿಗೆ ಎಸ್ ರಾಜೇಂದ್ರ ಕುಮಾರ್, ಪ್ರತಿಯೊಂದು ಮನೆಯಲ್ಲೂ ತ್ರಿವರ್ಣ ಧ್ವಜ ಹಾರಿಸುವ ನಿಟ್ಟಿನಲ್ಲಿ ಜನರಲ್ಲಿ ಜಾಗೃತಿ ಮೂಡಿಸುವುದು ಈ ನಡಿಗೆಯ ಉದ್ದೇಶವಾಗಿದ್ದು, ಜನರು ತಮ್ಮ ದೈನಂದಿನ ಜೀವನದಲ್ಲಿ ನಡಿಗೆಯನ್ನು ಅಳವಡಿಸಿಕೊಳ್ಳಬೇಕೆಂದು ಕರೆ ನೀಡಿದರು.
ಪ್ರತಿಯೊಂದು ಮನೆಯಲ್ಲಿಯೂ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ತಿರಂಗವನ್ನು ಹಾರಿಸುವ ಒಂದು ಅಭಿಯಾನ ಇದು. ಈ ವರ್ಷವೂ ನಾವು ಇದನ್ನು ನಡೆಸ್ತಾ ಇದ್ದೇವೆ.
I see all this on social media, and guess what?
ವಿದೇಶಿ ಪ್ರಜೆ Alia ಕ್ರಂಬಿಗಲ್ ಇಲ್ಲಿನ ಸಂಸ್ಕೃತಿ, ರಾಷ್ಟ್ರಧ್ವಜದೊಂದಿಗೆ ಜನರು ಹೊಂದಿರುವ ಭಾವನೆಯನ್ನು ಪದಗಳಲ್ಲಿ ವರ್ಣಿಸಲು ಸಾಧ್ಯವಿಲ್ಲ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
I am here. What I love the most, apart from the heritage, is look at the lung space. It's great grandfather would have loved that, and I think it's beautiful.